ಬೆಳಬೆಳಗ್ಗೆ ಇವತ್ತು youtube ಕಡೆಯಿಂದ ಎರಡು ಹೊಸ ಅಪ್ಡೇಟ್ಸ್ಗಳು ಬಂತು. ಈ ಅಪ್ಡೇಟ್ಸ್ಗಳು ಖಂಡಿತವಾಗ್ಲೂ ನಿಮಗೆ ಖುಷಿ ಕೊಡುತ್ತೆ. ಒಂದಂತೂ youtube monetization ಮೇಲೆ ಬಂದಿದೆ. ಸೊ ತುಂಬ ಜನಕ್ಕೆ ರಿಯೂಸ್ಡ್ ಕಂಟೆಂಟು, ರಿಪಿಟೇಟಿವ್ ಕಂಟೆಂಟು ಇದರಿಂದ ಮಾನಿಟೈಸೇಷನ್ ಪ್ರಾಬ್ಲಮ್ ಆಗ್ತಾಯಿತ್ತು. ಇನ್ನು ಮುಂದೆ ಈ ಒಂದು ಪ್ರಾಬ್ಲಮ್ನ ನೀವು ತಡಿಬೋದು, ಆಯಿತಾ? ಸೊ ಆ ಥರ update ಬಂದಿದೆ youtube monetization ಮೇಲೆ. ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ. ಆ್ಯಂಡ್ ಅದ್ರ ಜೊತೆಗೆ ಯಾರ್ಯಾರೆಲ್ಲ youtube ಯೂಸ್ ಮಾಡಲ್ವೋ ಚಾನಲ್ ಕ್ರಿಯೇಟ್ ಮಾಡಿಬಿಟ್ಟು ನಿಮಗೂ ಕೂಡ update ಬಂದಿದೆ, ಆಯಿತಾ? ಸೊ ಅವೆರಡು ಅಪ್ಡೇಟ್ಗಳು ಕೂಡ ನಾನು ಒಂದೊಂದಾಗಿ ಹೇಳ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಸೊ ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ, ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಸೊ ತುಂಬ ಜನ ವೀಡಿಯೋಸ್ಗಳು ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಸೊ ಆ ಥರ ಮಾಡಬೇಡಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. youtube ಬಗ್ಗೆ ನಾನು ಏನು ಬೇಡದಿರುವಂಥ ವೀಡಿಯೋಸ್ಗಳೇನು ಹಾಕಲ್ಲ, ಎಲ್ಲ ನಿಮಗೆ ಬೇಕಾಗಿರುವಂಥ ಅಪ್ಡೇಟ್ಸ್ಗಳು, ಆಮೇಲೆ ಫೀಚರ್ಸ್ಗಳು ಎಲ್ಲನೂ ಕೂಡ ನಾನು ನಿಮ್ಗೆ ಹಾಕ್ತಾ ಇರ್ತೀನಿ. ಮಿಸ್ ಮಾಡ್ಕೋಬೇಡಿ, ಆಯಿತಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ನಿಮ್ಮ ಲಕ್ಕಿ ಲಿಕೇಶಸ್ಗೆ. ಇನ್ಯಾರಿಗೂ ಮಾಡ್ತೀರಾ ಗಾಯ್ಸ್? ಇದಕ್ಕಿಂತ ಒಳ್ಳೆ ಹೃದಯ ಬೇಕಾ ನಿಮಗೆ? ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ, ಇರಲಿ. <laughs> ಓಕೆ, ಸೊ ಮೊದಲನೇದಾಗಿ youtube ಕಡೆಯಿಂದ ಮಾನಿಟೈಸೇಷನ್ ಮೇಲೆ ಒಂದು update ಬಂದಿದೆ. ಇನ್ನೊಂದು youtube ಚಾನಲ್ನ ಕ್ರಿಯೇಟ್ ಮಾಡಿ ಯೂಸ್ ಮಾಡ್ದವ್ರಿಗೆ ಒಂದು update ಬಂದಿದೆ ಅಂತ ಹೇಳಿದೆ. So first YouTube channel create ಮಾಡಿ ಯೂಸ್ ಮಾಡ್ದವ್ರಿಗೆ update ಬಂದಿರೋದನ್ನ ನಾನು ಫಸ್ಟ್ ಹೇಳ್ಬಿಡ್ತೀನಿ. ಸೊ ಮೊದಲನೇದಾಗಿ youtube ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ನೀವೇನಾದರೂ ವೀಡಿಯೋಸ್ಗಳನ್ನ ಮಾಡ್ತಾಯಿಲ್ಲ, ಅಥವಾ ನೀವು ಲೈವನ್ನು ಮಾಡ್ತಾಯಿಲ್ಲ, ಶಾರ್ಟ್ಸನ್ನು ಮಾಡ್ತಾಯಿಲ್ಲ, ಕಮ್ಯುನಿಟಿ ಪೋಸ್ಟ್ ಆಗ್ತಾಯಿಲ್ಲ ಅಂತಂದರೆ ಸೊ ನೀವು ಸ್ವಲ್ಪ ಡೇಂಜರ್ ಝೋನಲ್ಲಿದ್ದೀರ. ಯಾಕೆ ಅಂತಂದರೆ ಇಲ್ಲಿ ನಿಮ್ಮ ಒಂದು youtube ಚಾನಲ್ ಓಪನ್ ಮಾಡ್ತು ಅಂತಂದರೆ ಅಲ್ಲಿ ನಿಮಗೆ ಬಂದ್ಬಿಡುತ್ತೆ home page, videos, shorts, live, com community, about ಅಂತ ಎಲ್ಲ ಬಂದ್ಬಿಡುತ್ತೆ. ಸೊ ನೀವೇನಾದರೂ ಒಂದು ಆಪ್ಷನ್ನ ನೀವು ಯೂಸ್ ಮಾಡ್ತಾಯಿಲ್ಲ ಅಂತಂದರೆ, ಎಕ್ಸಾಂಪಲ್ ಲೈವು, ಆಯಿತಾ? youtube ಲ್ಲಿ ನೀವು ಲೈವ್ ಬರ್ತಾ ಇಲ್ಲ ಅಂತಂದರೆ ಅಲ್ಲಿ ನಿಮಗೆ ಲೈವ್ ಟ್ಯಾಬಲ್ಲಿ ಲೈವ್ ವೀಡಿಯೋಸ್ಗಳೇ ಇರೋದಿಲ್ಲ, ಅರ್ಥ ಆಯ್ತಾ? ಅದೇ ಥರ ನೀವು ಕಮ್ಯುನಿಟಿ ಕಮ್ಯುನಿಟಿ ಪೋಸ್ಟ್ ಹಾಕಲಿಲ್ಲ ಅಂತಂದರೆ ಕಮ್ಯುನಿಟಿ ಟ್ಯಾಬಲ್ಲಿ ಕಮ್ಯುನಿಟಿ ಪೋಸ್ಟೇ ಇರಲ್ಲ. ಸೊ ಆವಾಗ youtube ಅವರು ಏನು ಮಾಡ್ತಾರೆ ಅಂತಂದರೆ ಆ ಒಂದು ಟ್ಯಾಬನ್ನು ನಿಮ್ಮ ಒಂದು youtube ಚಾನಲಿಂದ ರಿಮೂವ್ನೇ ಮಾಡ್ತಾರಂತೆ. ಅಂದರೆ ನಿಮ್ಮ ಚಾನಲ್ ಓಪನ್ ಮಾಡಿದ್ರೆ ಆ ಬಟನ್ನೇ ತೋರಿಸಲ್ಲ. ಈಗ youtube ಅವ್ರು update ಏನು ಹೇಳಿದ್ದಾರೆ ಅಂತಂದರೆ, ನೀವೇನಾದರೂ ವೀಡಿಯೋಸ್ಗಳನ್ನೇ ಹಾಕ್ತಾ ಇಲ್ಲ ಅಂತಂದರೆ ತುಂಬ ದಿನಗಳಿಂದ ಹೋಮ್ ಪೇಜಲ್ಲಿ ಇರುತ್ತಲ್ಲ ವೀಡಿಯೋಸ್ಗಳ ಲೀಸ್ಟ್ ತೋರಿಸುತ್ತಲ್ಲ, ಅದನ್ನೇ ಹೋಮ್ ಪೇಜನ್ನೇ ರಿಮೂವ್ ಮಾಡಿಬಿಡ್ತಾರಂತೆ, ಆಯಿತಾ? ಈ ಥರ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಸೊ ಇದು I think next ಮಂತಿಂದೇನೋ ಶುರು ಆಗುತ್ತೆ ಅಂತ ಹೇಳಿದ್ದಾರೆ, ಆಯಿತಾ? ಸೊ ಡೇಟ್ ಮರ್ತೋಯ್ತು. ಸೊ ಅರೌಂಡು ಒಟ್ಟಿನಲ್ಲಿ ಸ್ಟಾರ್ಟ್ ಮಾಡ್ತಾರೆ, ಆಯಿತಾ? ಸ್ಟಾರ್ಟ್ I think ಇನ್ನು ಒಂದು ಒಂದು ವೀಕು ಟೂ ವೀಕ್ಸ್ ಒಳಗಡೆ ಸ್ಟಾರ್ಟ್ ಮಾಡ್ತಾರೆ, ಯಾವುದೇ ಅಪ್ಡೇಟ್ಸ್ ಆದರೂ ಅಷ್ಟೇ. ಸೊ ಹಾಗಾಗಿ ಸ್ವಲ್ಪ ಹುಷಾರಾಗಿರಿ. ಅದು ಡೇಟನ್ನು ನಿಮಗೆ ಕನ್ಫರ್ಮ್ ಮಾಡಿಕೊಂಡು ಸೊ ಯಾವಾಗ ಅಂತ ಗೊತ್ತಾಯಿತು ಅಂತಂದರೆ ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ. ಓಕೆ, ಸೊ ಇದು ಫಸ್ಟ್ ಅಪ್ಡೇಟು. youtube ಏನಾದರೂ ನೀವು ಯಾವುದಾದ್ರೂ ಫೀಚರ್ ಯೂಸ್ ಮಾಡ್ತಾಯಿಲ್ಲ ಅಂತಂದರೆ ಸೊ ದಯವಿಟ್ಟು ಈಗಲೇ ಯೂಸ್ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಆ ಒಂದು ಆಪ್ಷನ್ನ ಸೊ ಡಿಸಪಿಯರ್ ಮಾಡಿಬಿಡ್ತಾರೆ ನಿಮ್ಮ ಒಂದು youtube ಚಾನಲಲ್ಲಿ. ಓಕೆ, ಸೊ ನೀವೇನಾದರೂ ಅವಾಗವಾಗ ವೀಡಿಯೋಸ್ ಹಾಕ್ತಾ ಇದ್ದೀರಾ ಅಂತಂದರೆ ಏನು ಟೆನ್ಷನ್ ಇಲ್ಲ, ಯಾವುದೂ ಕೂಡ ರಿಮೂವ್ ಆಗಲ್ಲ, ಆರಾಮಾಗಿರ್ಬೋದು, ಆಯಿತಾ? ಇದು ಫಸ್ಟ್ ಅಪ್ಡೇಟು youtube ಕಡೆಯಿಂದ ಬೆಳಬೆಳಗ್ಗೆ ಬಂದು ನೋಡಿ ಕಣ್ ತಂಪು ಮಾಡ್ಕೊಂಡೆ. ಇನ್ನು ಎರಡನೇ ಅಪ್ಡೇಟು, youtube ಲ್ಲಿ ತುಂಬ ಜನಕ್ಕೆ ಈ ಒಂದು ಪ್ರಾಬ್ಲಮ್ ಆಗ್ತಾಯಿತ್ತು youtube monetization ಮೇಲೆ. youtube ಲ್ಲಿ ತುಂಬ ಜನ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಕ್ಕೆ ತುಂಬ ಜನ ಕಷ್ಟಪಟ್ಟಿರ್ತೀರಾ. ಸೊ ನಾನು ಕೂಡ ಕಷ್ಟಪಟ್ಟು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ನಾಲ್ಕು ಸಾವಿರ ಫಸ್ಟ್ ಟೈಮ್ ಕಂಪ್ಲೀಟ್ ಮಾಡಿ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ದೆ. ಸೊ ತುಂಬ ಜನ ಈ ಥರ ಅಪ್ಲೈ ಮಾಡಿರ್ತೀರಾ, ಮಾನಿಟೈಸೇಷನ್ ಆನ್ ಆಗಿರ್ತಾರೆ, ದುಡ್ಡು ಬರ್ತಾ ಇರುತ್ತೆ. ಬಟ್ ಇದ್ದಕ್ಕಿದ್ದಂಗೆ ನಿಮ್ಮ ಚಾನಲಲ್ಲಿ ರಿಯೂಸ್ಡ್ ಕಂಟೆಂಟು, ಆಮೇಲೆ ರಿಪಿಟೇಟಿವ್ ಕಂಟೆಂಟು, ಈ ಥರ ಏನೇನೋ ಪ್ರಾಬ್ಲಮ್ಸ್ಗಳಿಂದ ನಿಮ್ಮ ಒಂದು ಮಾನಿಟೈಸೇಷನ್ನ youtube ಅವರು ಒಂದೇ ಸಲ ಡಿಸೇಬಲ್ ಮಾಡಿಬಿಡ್ತಿದ್ರು, ಆಯಿತಾ? ಸೊ ನಿಮಗೆ ಮಾನಿಟೈಸೇಷನ್ ಆನ್ ಆಗಿರೋರಿಗೆ ಮಾನಿಟೈಸೇಷನ್ ಡಿಸೇಬಲ್ಲೇ ಆಗಲ್ಲ ಅಂತ ತುಂಬ ಜನ ಅಂದ್ಕೊಳ್ತಿದ್ರು. ಬಟ್ ಹಂಗಲ್ಲ, ಮಾನಿಟೈಸೇಷನ್ ಆನ್ ಆಗಿದ್ರು ಕೂಡ ನಿಮ್ಮ ಒಂದು ಚಾನಲಲ್ಲಿ ಮಾನಿಟೈಸೇಷನ್ ಡಿಸೇಬಲ್ ಆಗ್ಬೋದು ರಿಯೂಸ್ಡ್ ಕಂಟೆಂಟು ಈ ಥರ ಒಂದು ಪ್ರಾಬ್ಲಮಿಂದ. ಯೂಟ್ಯೂಬರು ನಿಮ್ಮ ಮೇಲ್ ಕಳಿಸ್ಬಿಡ್ತಿದ್ರು. ಆ ಮೇಲ್ ಬಂದಮೇಲೆ ಮಾನಿಟೈಸೇಷನ್ ಆಫ್ ಆಗೋಗ್ತಿತ್ತು. ಅದಾದಮೇಲೆ ನೀವು ನೈಂಟಿ ಡೇಸ್ ತನಕ ನೀವು ಕಾಯಬೇಕಿತ್ತು ಮತ್ತೆ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಕ್ಕೆ, ಆಯಿತಾ? ಈ ಥರ ಒಂದು ಪ್ರಾಬ್ಲಮ್ಮು ತುಂಬ ಜನಕ್ಕೆ ಆಗ್ತಾಯಿತ್ತು, ತುಂಬ ಚಾನಲ್ಸ್ಗಳು ರಿಯೂಸ್ಡ್ ಕಂಟೆಂಟಲ್ಲಿ ಸಿಗಾಕೊಂಡಿತ್ತು. ಬಟ್ ಇವಾಗ ನಿಮ್ಗೆಲ್ರಿಗೂ ಕೂಡ ಒಂದು Good News ಇದೆ. ಈಗ ನಿಮ್ಮ ಚಾನಲಲ್ಲಿ ಮಾನಿಟೈಸೇಷನ್ ಆನ್ ಆಗಿದೆ, ಈಗ ಏನೋ ನೀವು ಒಂದು ತಪ್ಪು ಮಾಡಿಬಿಟ್ಟಿದ್ದೀರಾ, ರಿಯೂಸ್ಡ್ ಕಂಟೆಂಟು ಅಥವಾ ರಿಪಿಟೇಟಿವ್ ಕಂಟೆಂಟ್ ಏನೋ ಒಂದು ತಪ್ಪು ಮಾಡಿಬಿಟ್ಟಿದ್ದೀರಾ ಅಂತ ಅನ್ಕೊಳ್ಳಿ, ಆಯಿತಾ? ಸೊ ಇವಾಗ ನಿಮಗೆ ಏಕ್ದಮ್ಮು ಮಾನಿಟೈಸೇಷನ್ youtube ಅವ್ರು ಆಫ್ ಮಾಡಲ್ಲ. ಇದಕ್ಕಿಂತ Good News ಬೇಕಾ ಗೈಸ್? ಹೊಡೀರಿ ಚಪ್ಪಾಳೆ ಕಮೆಂಟ್ ಬಾಕ್ಸಲ್ಲಿ. ಓಕೆ, ಸೊ ಇನ್ನು ಮುಂದೆ ನಿಮ್ಮ ಮಾನಿಟೈಸೇಷನ್ ಆಫ್ ಮಾಡಲ್ಲ, ಬಟ್ ಒಂದು ಕಂಡೀಷನ್ ಇಟ್ಟಿದ್ದಾರೆ. ಏನು ಅಂತಂದರೆ, ಸೊ ನಿಮಗೆ ಏನಾದರೂ ರಿಯೂಸ್ಡ್ ಕಂಟೆಂಟು ಏನಾದರೂ ಕಂಡು ಬಂತು ನಿಮ್ಮ ಚಾನಲಲ್ಲಿ, ರಿಯೂಸ್ಡ್ ಕಂಟೆಂಟ್ ಅಂತಲ್ಲ, ಏನೇ ಒಂದು ಪ್ರಾಬ್ಲಮ್ಮು ಮಾನಿಟೈಸೇಷನ್ ಆಫ್ ಮಾಡಬೇಕು ಅಂತ ಏನಾದ್ರು ಯೂಟ್ಯೂಬರು ಡಿಸೈಡ್ ಮಾ ಡಿಸೈಡ್ ಮಾಡ್ತು ಅಂತಂದರೆ ನಿಮಗೆ ಫಸ್ಟ್ ಅವರು ಮೇಲ್ ಮಾಡ್ತಾರೆ, ಅರ್ಥ ಆಯ್ತಾ? ವಾರ್ನಿಂಗ್ ಕೊಡ್ತಾರೆ ನಿಮಗೆ, ಈ ಥರ ನಾವು ಒಂದು ತಿಂಗಳಲ್ಲಿ ಸೊ ನೀವು ಇದನ್ನು ನಾವು ಡಿಸೇಬಲ್ ಮಾಡ್ತೀವಿ, ಸೊ ಇದನ್ನು ನೀವು ಸರಿ ಮಾಡ್ಕೊಳ್ಳಿ ಅಂತ. ಸೊ ನೀವು ಸರಿ ಮಾಡ್ಕೊಳ್ಳಿ ಅಂತಂದರೆ ಒಂದು ಅಪ್ಪೀಲ್ ಆಪ್ಷನ್ ಬರುತ್ತೆ, ಅರ್ಥ ಆಯ್ತಾ? ಸೊ ಅಪ್ಪೀಲ್ ಅಂತ ಒಂದು ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ನ ಮಾಡಿ ನಾನೇನು ತಪ್ಪು ಮಾಡಿಲ್ಲ ಅಂತ ನೀವು ವೀಡಿಯೋಸ್ಗಳನ್ನ ನೀವು ಅವ್ರಿಗೆ ಮಾಡಿ ಸೆಂಡ್ ಮಾಡಬೇಕು. ಓಕೆ, ಸೊ ಈ ಅಪ್ಪೀಲ್ ಯಾವಾಗ ನೀವು ಮಾಡಬೇಕು ಅಂತಂದರೆ, ನೀವೇನೂ ತಪ್ಪು ಮಾಡಿಲ್ಲ ಅಂತಂದರೆ, ತಪ್ಪು ಮಾಡಿದರೆ ಏನೂ ಮಾಡೋಕ್ಕಾಗಲ್ಲ, ಮಾನಿಟೈಸೇಷನ್ ಆಫ್ ಮಾಡೇ ಮಾಡ್ತಾರೆ, ಅರ್ಥ ಆಯ್ತಾ? ಈ ಅಪ್ಪೀಲ್ ಆಪ್ಷನ್ ಏನಿದೆ ಇದು ನೈಂಟಿ ಡೇಸ್ ಆದಮೇಲೆ ನಿಮಗೆ ಬರ್ತಿತ್ತು, ಅರ್ಥ ಆಯ್ತಾ? ಮಾನಿಟೈಸೇಷನ್ ಆಫ್ ಮಾಡಿದ್ಮೇಲೆ ಸೊ ನಿಮಗೆ ಸಾರಿ ಮಾನಿಟೈಸೇಷನ್ ಆಫ್ ಮಾಡಿದ್ಮೇಲೆ ನಿಮಗೆ ಆ ಒಂದು ಆಪ್ಷನ್ ಬರ್ತಿತ್ತು ನಿಮಗೆ ಅಪ್ಪೀಲ್ ಅನ್ನುವಂಥ ಆಪ್ಷನ್. ಇವಾಗ ಮುಂಚಿತವಾಗಿ ನಿಮಗೆ ಅವಕಾಶ ಕೊಟ್ಬಿಡ್ತಾರೆ, ಒಂದು ತಿಂಗಳಿಂದನೇ ನಿಮ್ಗೆ ಅವಕಾಶ ಕೊಟ್ಬಿಡ್ತಾರೆ ಅಪ್ಪೀಲ್ ಆಪ್ಷನ್ನು. ಸೊ ನೀವು ಅಪ್ಪೀಲ್ ಮಾಡ್ಕೊಂಡು ಸಾಲ್ವ್ ಮಾಡ್ಕೊಳ್ತು ಅಂತಂದರೆ ಮಾನಿಟೈಸೇಷನ್ ಆಫ್ ಮಾಡಲ್ಲ, ಅರ್ಥ ಆಯ್ತಾ? ನಿಮ್ಮ ಅಪ್ಪೀಲ್ ಏನಾದ್ರು ರಿಜೆಕ್ಟ್ ಆಯಿತು ಅಂತಂದರೆ ಮಾನಿಟೈಸೇಷನ್ ಒಂದು ತಿಂಗಳಾದಮೇಲೆ ಆಫ್ ಮಾಡ್ತಾರೆ. ಮತ್ತೆ ನೀವು ನೈಂಟಿ ಡೇಸ್ ಕಾದು ಮತ್ತೆ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿ ಮಾನಿಟೈಸೇಷನ್ ಆನ್ ಮಾಡ್ಕೋಬೇಕು, ಅರ್ಥ ಆಯ್ತಾ? ಒಟ್ಟಿನಲ್ಲಿ ಇದರಿಂದ ಒಂದು ಸ್ವಲ್ಪ ಮಟ್ಟಿಗೆ ಒಂದು ರಿಲೀಫ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ತುಂಬ ಜನ ಭಯ ಪಡ್ತಾಯಿದ್ರು ಮಾನಿಟೈಸೇಷನ್ ಆಫ್ ಆಗಿಬಿಟ್ರೆ ಇವಾಗ ನಮ್ಮ ಚಾನಲಲ್ಲಿ ಆನ್ ಆಗಿದೆ ಅಂತ. ಸೊ ಇವಾಗ ನೋಟಿಸ್ ಬರುತ್ತೆ, ಅದನ್ನು ನೀವು ಸರಿ ಮಾಡ್ಕೊಳ್ತು ಅಂತಂದರೆ ನೋ ಪ್ರಾಬ್ಲಮ್, ಮಾನಿಟೈಸೇಷನ್ ಹಂಗೆ ಕಂಟಿನ್ಯೂ ಆಗುತ್ತೆ. ತಪ್ಪು ಮಾಡಿತ್ತು ಅಂತಂದರೆ ಸೊ ಮಾನಿಟೈಸೇಷನ್ ಆಫ್ ಮಾಡ್ತಾರೆ. ಓಕೆ, ಸೊ ಇವಾಗಲೇ ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳು ಯೂಟ್ಯೂಬರ್ಸ್ ಇತ್ತು ಅಂತಂದರೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ. ನೋಡ್ತೀನಿ ಎಷ್ಟು ಜನ ಲೈಕ್ ಮಾಡಿದ್ದೀರಾ ಅಂತ. ಐನೂರು ಲೈಕ್ಸ್ ಆದರೂ ಮಾಡಿ ಗೈಸ್. ಓಕೆ, ಸೊ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. So thank you so much. ಇದೇ ಥರ ವೀಡಿಯೋಸ್ಗಳಿಗೆ ಸಬ್ಸ್ಕ್ರೈಬು, ಬೆಲ್ ಬಟನ್ನು ಕ್ಲಿಕ್ ಮಾಡಿ, ಟಣ್ ಅಂತ ಆಲ್ ಆಪ್ಷನ್ ಬರುತ್ತೆ, ಒತ್ಬಿಡಿ ಹಂಗೆ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ನೈಟ್ ಏಳುವರೆ ಮುಕ್ಕಾಲಲ್ಲಿ ಸಿಗ್ತೀನಿ. Love you all.